ಈಗಾಗಲೇ ರಾಜ್ಯದ ಮತ್ತೊಂದು ನಿಗಮದಲ್ಲಿ ನಡೀತಿದೆಯಾ ಹಾಗಾದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ? ಕರ್ನಾಟಕ ನಗರ ನೀರು ಮತ್ತು ಏನು ಸರಬರಾಜು ಮತ್ತು ಒಳಚರಂಡಿ ಮಂಡ್ಯದಲ್ಲಿ ಮಂಡಳಿಯಲ್ಲಿ ಅವ್ಯವಹಾರ ನಡೀತಾ ಇದೆಯಾ? ನಗರಾಭಿವೃದ್ಧಿ ಸಚಿವರ ವಿರುದ್ಧವೇ ಈಗಾಗಲೇ ವಿನಯ್ ಕುಲಕರ್ಣಿ ಅವರು ಸಿಡಿದೆದ್ದಿದ್ದಾರೆ. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಧ್ಯಕ್ಷರಾಗಿರುವಂತಹ ಏನು ವಿನಯ್ ಕುಲಕರ್ಣಿ ಅವರು ಈಗಾಗಲೇ ನಗರಾಭಿವೃದ್ಧಿ ಸಚಿವರ ವಿರುದ್ಧವೇ ಸಿಡಿದೆದ್ದಿದ್ದಾರೆ. ಈಗಾಗಲೇ ಏನು ಬೈರತಿ ಸುರೇಶ್ ವಿರುದ್ಧ ಸಿಎಂ ಮತ್ತು ಹೈಕಮಾಂಡ್ಗೆ ಈಗಾಗಲೇ ವಿನಯ್ ಕುಲಕರ್ಣಿ ಅವರು ಒಂದು ಕಡೆ ದೂರನ್ನ ಕೊಟ್ಟಿದ್ದಾರೆ. ಇವತ್ತು ಮತ್ತೆ ಭ್ರಷ್ಟಾಚಾರದ ಬಗ್ಗೆ ವಿನಯ್ ಕುಲಕರ್ಣಿ ಅವರು ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಸಚಿವರ ಆಪ್ತರಿಗೆ ಮಂಡಳಿಯಲ್ಲಿ ಟೆಂಡರ್ ನೀಡಲಾಗ್ತಾ ಇದೆಯಾ ಹಾಗಾದ್ರೆ ಅನ್ನುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ನಮ್ಮ ಬೋರ್ಡ್ನಲ್ಲಿ ದುರಾಡಳಿತನೇ ನಡೀತಾ ಇದೆ ಅಂತ ಹೇಳಿ ಈಗಾಗಲೇ ವಿನಯ್ ಕುಲಕರ್ಣಿ ಅವರು ಸ್ಫೋಟಕವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಿಐಡಿ ತನಿಖೆಗೆ ಆಗ್ರಹಿಸಿದರೆ ಯಾರು ಕೂಡ ಸ್ಪಂದಿಸಲ್ಲ, ವಾಲ್ಮೀಕಿ ಬೋರ್ಡ್ಗಿಂತ ಕೆಟ್ಟ ವ್ಯವಸ್ಥೆ ನಮ್ಮಲ್ಲಿ ಆಗುವುದು ಬೇಡ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ ವಿನಯ್ ಕುಲಕರ್ಣಿ ಅವರು. ಗೋಲ್ಮಾಲ್ ಮಾಡಿರೋ ಕಂಪನಿಗಳನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಲಿ, ಹತ್ತು ಹದಿನೈದು ಕಂಪನಿಗಳಿಂದ ಗೋಲ್ಮಾಲ್ ನಡೆದಿದೆ, ಮಂತ್ರಿಗಳಿಗೆ ಬೇಡವಾದ ಕಂಪನಿಗಳನ್ನ ಬ್ಲಾಕ್ ಲಿಸ್ಟ್ಗೆ ಹಾಕುವುದು ಸೂಕ್ತ ಅಂತ ಹೇಳಿ ಈಗಾಗಲೇ ವಿನಯ್ ಕುಲಕರ್ಣಿ ಅವರು ಏನು ನಗರಾಭಿವೃದ್ಧ ಏನು ನಗರಾಭಿವೃದ್ಧಿ ಸಚಿವರ ವಿರುದ್ಧವೇ ಈಗಾಗಲೇ ಸಿಡಿದಿರುವ ಸಿಡಿದೆದ್ದಿರುವಂತದ್ದು. ಮಂತ್ರಿಗಳ ಆಪ್ತರ ಕಂಪನಿಗಳನ್ನ ಟೆಂಡರ್ಗೆ ಕಳಿಸುವುದು ಸೂಕ್ತವಲ್ಲ, ಸಚಿವರೇನು ಮೇಲಿಂದ ಇಳಿದು ಬಂದಿಲ್ಲ, ನನಗೆ ಯಾರ ಭಯವೂ ಕೂಡ ಇಲ್ಲ, ಸಮಯ ಬಂದರೆ ದಾಖಲೆಗಳನ್ನ ಬಹಿರಂಗಪಡಿಸ್ತೇನೆ. ಈಗಾಗಲೇ ಬೆಂಗಳೂರಿನಲ್ಲಿ ಸಚಿವ ಬೈರತಿ ಸುರೇಶ್ ವಿರುದ್ಧ ಈಗಾಗಲೇ ವಿನಯ್ ಕುಲಕರ್ಣಿ ಅವರು ಗುಡುಗಿದ್ದಾರೆ.
ನಮ್ಮ ಬೋರ್ಡಲ್ಲಿ, ಯಾಕಂದ್ರೆ ಆ ಬೋರ್ಡ್ಗೆ ನಾನು ಹೆಡ್ಡು, ಹಾಗಾಗಿ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಆ ವ್ಯವಸ್ಥೆ ಯಾಕಂದ್ರೆ ಪಾಪ ಮಂತ್ರಿಗಳು ಹೇಳ್ಯಾರ, ಅದನ್ನು ಲಾಸ್ಟ್ ಟೈಮ್ ಇದ್ರಾಗ ಹೇಳ್ಯಾರ, ಇದನ್ನು ಸಿ ಒ ಡಿ ಕೊಡಬೇಕು, ಎನ್ಕ್ವೈರಿ ಆಗ್ಬೇಕಂತೇಳಿ. ಅದಕ್ಕೆ ಕೊಡೋದು ನನ್ನ
ಅಲ್ಲ, ಪರಿಶೀಲನೆ ಮಾಡುವ ಹಕ್ಕು, ಪರಿಶೀಲನೆ ಮಾಡುವಂಥದ್ದು
ಸರ್ ಕೆಲವು ಸರ್ ಕೆಲವು ಸರ್ ಸರ್
ಹಕ್ಕು ಕೂಡ ಇರಲಾರ್ದಂಥ ವ್ಯವಸ್ಥೆಯಲ್ಲಿ ದುರಾಡಳಿತ ನಡೆದಿದೆ ಅಲ್ಲಿ.
ಹಕ್ಕು.
ಅದು ಯಾಕಂದ್ರೆ ಮೊನ್ನೆ ನಾನು ನೋಡೇವಿ ವಾಲ್ಮೀಕಿ ಬೋರ್ಡಿಂದ ಆದಂಥ ವ್ಯವಸ್ಥೆ ನೋಡಿ, ಅದಕ್ಕಿಂತ ಮತ್ತೆ ಕೆಟ್ಟ ವ್ಯವಸ್ಥೆ ಆಗುವಂಥದ್ದು ಬೇಡ. ಯಾಕಂದ್ರೆ ನಾನು ಅದರ ಒಂದಕ್ಕೂ ಈಗಾಗಲೇ ನಾನು ಪತ್ರಗಳನ್ನು ಕೊಟ್ಟೀನಿ, ಅದು ಪ್ರಸಂಗ ಬಂದಾಗ ನೀವು ಹೇಳ್ತೀನಿ.
ಡೆಲ್ಲಿಗೆ ಹೋಗಿದ್ರೆ ಯಾರನ್ನು ಭೇಟಿ ಆಗ್ತೀರಿ ಸರ್?
ಇಲ್ಲ, ಡೆಲ್ಲಿ ಡೆ ಅಲ್ಲಿ ನಮ್ಮ ಮುಖಂಡರೆಲ್ಲ ಭೇಟಿ ಬಂದಿದ್ದಾರೆ.
ಸರ್ ಒಂದು ನಿಮಿಷ.
ಕೆಪಿಸಿಸಿ ಅಧ್ಯಕ್ಷ.
ಕಂಪನಿಗಳಲ್ಲಿ ಗೋಲ್ಮಾಲ್ ಆಗಿರುವಂತ ಕಂಪನಿಗಳಿದಾವೆ, ಅಂತ ಕಂಪನಿಗಳನ್ನ ನಾವು ಬ್ಲಾಕ್ ಲಿಸ್ಟ್ ಹಾಕ್ತಾ ಇದ್ದೇವೆ.
ಒಳ್ಳೆ ಕೆಲಸ. ಒಂದ್ಸಲ ಅಷ್ಟು ಕಂಪ್ನಿಗಳನ್ನ ಎನ್ಕ್ವೈರಿ ಆಗಲಿ ಅಲ್ಲಿ. ನಾ ಈಗಾಗಲೇ ಪತ್ರ ಕೊಟ್ಟ ಈಗಾಗಲೇ ಒಂದು ಎರಡು ಎರಡು ಎರಡೂವರೆ ತಿಂಗಳಾಗೋತು. ಈ ಚುನಾವಣೆಕಿನ್ನ ಪೂರ್ವದಲ್ಲೇ ಕೊಟ್ಟೀನಿ. ಯಾವ್ಯಾವ ಕಂಪ್ನಿಗಳು ಆ ಥರ ಅದಾವು, ಅಷ್ಟು ಕಂಪ್ನಿಗಳು ಒಂದು ಹತ್ತು ಹದಿನೈದು ಕಂಪ್ನಿಗಳದಾವು, ಅದನ್ನ ಯಾವ ಗೋಲ್ಮಾಲಾಗ ಅಷ್ಟು ಕಂಪ್ನಿಗಳು ನಮ್ಗೆ ತನಿಖೆ ಮಾಡ್ರಿ ಅಂತಂತೇಳಿ ನಾನು ಹೇಳಿ.
ನಾನೇ ಹೇಳಿದ್ದೆ, ಗೊ- ಗೋ- ಅಲ್ಲಿ ಯಾವ ಯಾವ ಗೋ ಅಂತ ಯಾವ ಗೋಲ್ಮಾಲ್ ಇದ್ದಂಥ ಕಂಪ್ನಿಗಳು ಯಾವ ಬ್ಲ್ಯಾಕ್ ಲಿಸ್ಟ್ ಆಗಬೇಕು, ಮಂತ್ರಿಗಳಿಗೆ ಬೇಕಾದಂಥ ಕಂಪ್ನಿಗಳು ಬೇಡಾದ ಕಂಪ್ನಿಗಳು ಮಾತ್ರ ಬ್ಲ್ಯಾಕ್ ಲಿಸ್ಟ್ ಹೋಗೋದು, ಮಂತ್ರಿಗಳು ಆಪ್ತರಿದ್ದಂಥ ಹೋಗುವಂಥದ್ದು ಅವಲ್ಲ, ಅವೆಲ್ಲ ಸೂಕ್ತವಾದಂಥಲ್ಲ. ಈಗ ಟೈಮ್ ಇನ್ನೂ ಬಂದಿಲ್ಲ.
ಏನಂತ ಭರವಸೆ ಸಿಕ್ಕಿದೆ ನಿಮ್ಗೆ ಅಂತ?
ನೋ, ನಮ್ಮ ಪಕ್ಷ ಯಾವತ್ತು ನಮ್ಮ ಪರ ಇದ್ದೇ ಇರ್ತೈತಿ, ನೋ ಡೌಟ್. ನಮ್ಮ ಮುಖಂಡರು ಕೂಡ ನನ್ನ ಪರ ಇದ್ದೇ ಇರ್ತಾರೆ. ಏನ ಯಾವತ್ತು ನಾ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಕೂಡ ತಿಳಿಸಿ ಹಲವಾರು ಬಾರಿ ಗಮನಕ್ಕೆ ತಂದೇವಿ. ಮತ್ತೆ ಇಷ್ಟೊಂದು ಇದು ನಡೆಯುವಂಥದ್ದು ನಾವ್ಯಾರು ಸಹಿಸ್ಕೊಳ್ಳಂಗಿಲ್ಲ. ಅದಕ್ಕೊಂದು ಲಿಮಿಟೇಷನ್ ಇದೆ, ಸಹಿಸ್ಕೊಳ್ಳೋ ಆಮೇಲೆ ಹೇಳ್ತೀವಿ.